ರಾಹುಲ್ ಗಾಂಧಿ ಜೊತೆ ಸಿಎಂ ಸಿದ್ದರಾಮಯ್ಯ ಪ್ರತ್ಯೇಕವಾಗಿ ಸಭೆ ನಡೆಸುವಂತ ಸಾಧ್ಯತೆ ಇದೆ. ಕಾರಣ ಈ ಒಂದು ಕಾರ್ಯವೈಖರಿ ಹೇಗಿದೆ ಅನ್ನೋದ್ರ ಬಗ್ಗೆ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರದ ಈ ಅವಧಿಯಲ್ಲಿ ಕಾರ್ಯವೈಖರಿ ಹೆಂಗಿದೆ ಅನ್ನೋದ್ರ ಬಗ್ಗೆ ಶಾಸಕರಿಂದ ಮಾಹಿತಿ ಪಡ್ಕೊಂಡಿದ್ದಾರೆ ಸುರ್ಜೇವಾಲಾ. ಆ ಮಾಹಿತಿ ವರಿಷ್ಠರನ್ನು ತಲುಪಿದೆ. ಹಾಗಾಗಿ ಮೂವರು ಘಟಾನುಘಟಿಗಳ ವಿರುದ್ಧ ದೂರನ್ನ ನೀಡ್ತಾರ ಸಿಎಂ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೆ. ಯಾವ ಘಟಾನುಘಟಿ ನಾಯಕರ ವಿರುದ್ಧ ಅನ್ನೋದು ಕೂಡ. ಇನ್ನು ಡಿ ಕೆ ಶಿವಕುಮಾರ್, ಸುರ್ಜೇವಾಲಾ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡೆ ವಿರುದ್ಧ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡುವಂತ ಒಂದು ಸಾಧ್ಯತೆ ಇದೆ. ರಾಹುಲ್ ಪ್ರತ್ಯೇಕ ಭೇಟಿಗೆ ಸಮಯ ಕೇಳಿದ್ದಾರೆ ಸಿದ್ದರಾಮಯ್ಯನವರು. ಯಾತಕ್ಕಾಗಿ ಇದೇ ವಿಚಾರ ಮಾತನಾಡೋದಕ್ಕ ಪ್ರತ್ಯೇಕ ಭೇಟಿಗೆ ಅವಕಾಶ ನೀಡಲಿರುವಂತ ರಾಹುಲ್ ಗಾಂಧಿ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಹಲವು ವಿಷಯ ಪ್ರಸ್ತಾಪ ಆಗೇ ಆಗುತ್ತೆ. ರಾಹುಲ್ ಗಾಂಧಿ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಅಂತ ಸಿಎಂ ಸಿದ್ದರಾಮಯ್ಯನವರು ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಯಾರ್ಯಾರ ವಿರುದ್ಧ ಏನೇನ್ ಕಂಪ್ಲೇಂಟ್ ಮಾಡ್ಬೋದು, ಏನೇನ್ ದೂರುಗಳಿರ್ಬೋದು, ಇವರ ನಡೆ ನಮ್ಗಿಷ್ಟ ಆಗ್ತಾ ಇಲ್ಲ, ಜೊತೆಗೆ ಶಾಸಕರ ಜೊತೆಗೆ ಈಗಾಗಲೇ ಸುರ್ಜೇವಾಲಾ ಅವರು ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸಿದ್ದರಾಮಯ್ಯನವರ ಅಸಮಾಧಾನ ಇದೆಯಾ? ಮತ್ತೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ ಸುರ್ಜೇವಾಲಾ ಅವರು, ಅದಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನ ಇದೆಯಾ? ಅದೆಲ್ಲದೂ ಕೂಡ ನೋಡ್ಬೇಕಾಗಿದೆ. ಘಟಾನುಘಟಿ ನಾಯಕರ ವಿರುದ್ಧನೇ ಸಿದ್ದರಾಮಯ್ಯನವರಿಗೆ ಅಸಮಾಧಾನ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವ, ಈಗಾಗಲೇ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಿದ್ದಾಯ್ತು, ಎರಡೆರಡು ಬಾರಿ ಶಾಸಕರ ಜೊತೆಗೆ ಸಭೆ ನಡೆಸಿದ್ದಾಯ್ತು. ಇವತ್ತು ದೆಹಲಿಯಲ್ಲಿ ನಡೆಯುವಂತ ಮೀಟಿಂಗ್ ಸಾಕಷ್ಟು ಹೈ ವೋಲ್ಟೇಜ್ ಮೀಟಿಂಗ್ ಎನ್ನಲಾಗ್ತಾ ಇದೆ. ಏನೆಲ್ಲ ಚರ್ಚೆಗಳಾಗುತ್ತೆ? ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರ ಜೊತೆಗೆ ಪ್ರತ್ಯೇಕ ಸಭೆ ನಡೆಸ್ತಾರೆ ಎನ್ನಲಾಗ್ತಾ ಇದೆ, ಯಾತಕ್ಕಾಗಿ?
ಸೊಕ್ಕೆ ಈಗಾಗಲೇ D C M D K Shivakumar ಎರಡು ದಿನಗಳಿಂದ ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ, ಕೇಂದ್ರ ಸಚಿವರನ್ನ ಭೇಟಿ ಮಾಡ್ತಾ ಇದ್ದಾರೆ. ನಿನ್ನೆ ಮುಖ್ಯಮಂತ್ರಿಗಳು ಕೂಡ ದೆಹಲಿಗೆ ಹೋಗಿದ್ದಾರೆ. ರಾಜನಾಥ್ ಸಿಂಗ್ ಸೇರಿ ಅವರು ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ರಾಜ್ಯದ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಇವತ್ತು congress high command ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ವಿದೇಶದಿಂದ ವಾಪಸ್ ಆಗಿರೋದ್ರಿಂದ ಈಗ ನಾಲ್ಕು ಮೇಲ್ಮನೆ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡ್ಬೇಕಾಗತ್ತೆ. ಹಿಂದೆನೆ ಅಭ್ಯರ್ಥಿಗಳ ಆಯ್ಕೆ ಕೂಡ ಇದೆ. ರಮೇಶ್ ಬಾಬು, ಆರ್ ಪಿ ಕೃಷ್ಣ, ದಿನೇಶ್ ಅಮೀನ್ಮಟ್ಟು ಹಾಗೆ ಡಿ ಜಿ ಸಾಗರ್ ಅವರ ಹೆಸರುಗಳನ್ನ ಫೈನಲ್ ಮಾಡಲಾಗಿತ್ತು. ಆ ಪಟ್ಟಿಯನ್ನ ಹೈಕಮಾಂಡ್ಗೆ ರವಾನೆ ಮಾಡಲಾಗಿತ್ತು. ಆದ್ರೆ ಹೈಕಮಾಂಡ್ ಆ ಸಾಕಷ್ಟು ದೂರುಗಳು ಹೈಕಮಾಂಡ್ಗೆ ಹೋಗಿದ್ರಿಂದ ರಾಜ್ಯದಿಂದ ಆ ನೀವು ಬೇರೆಯವ್ರಿಗೆ ಕೊಡ್ತಾ ಇದ್ದೀರಿ, ಪಕ್ಷದಲ್ಲಿ ಅವರು ಕೆಲಸವನ್ನ ಮಾಡಿಲ್ಲ, ಜೊತೆಗೆ ಕೊಟ್ಟವರಿಗೆ ಅವಕಾಶವನ್ನ ಮಾಡ್ಕೊಡ್ತಾ ಇದ್ದೀರಿ, ಬೇರೆ ಪಕ್ಷದಿಂದ ಬಂದಂತವ್ರು, ಈ ರೀತಿಯಾದಂತ ಆರೋಪಗಳನ್ನ ನಾಲ್ಕು ಜನರ ಮೇಲೆ ಮಾಡಿ ಆ ಹೈಕಮಾಂಡ್ಗೆ ದೂರನ್ನ ಕೆಲವು ನಾಯಕರು ಕೊಟ್ಟಿದ್ರು. ಆ ಕಾರಣಕ್ಕೆ ಪಟ್ಟಿಯನ್ನ ಪೆಂಡಿಂಗ್ ಇಡ್ಲಾಗಿತ್ತು. ಬೇರೆ ಪಟ್ಟಿಯನ್ನ ಕಳಿಸಿ ಅಂತೇಳಿ ರಾಹುಲ್ ಗಾಂಧಿ ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ರು. ತದನಂತರದಲ್ಲಿ ರಾಹುಲ್ ಗಾಂಧಿ ವಿದೇಶಿ ಪ್ರವಾಸಕ್ಕೆ ತೆರಳಿದ್ರಿಂದ ಆ ಪಟ್ಟಿ ಅಲ್ಲಿಗೆ ಪೆಂಡಿಂಗ್ ಉಳಿದಿತ್ತು. ಖರ್ಗೆ ಅವರನ್ನ ಮತ್ತೊಮ್ಮೆ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಬಂದ ನಂತರ ಫೈನಲ್ ಮಾಡೋಣ ಅನ್ನುವಂತ ಸೂಚನೆ ಖರ್ಗೆ ಅವರಿಂದ ಸಿಕ್ಕಿತ್ತು. ಹಾಗಾಗಿ ಈಗ ರಾಹುಲ್ ಗಾಂಧಿ ವಿದೇಶದಿಂದ ವಾಪಸ್ ಆಗಿರೋದ್ರಿಂದ ಸಹಜವಾಗಿ ಈ ನಾಲ್ಕು ಅಭ್ಯರ್ಥಿಗಳಿಗೆ ಮತ್ತೆ ಒಪ್ಪಿಗೆಯನ್ನ ಕೊಡಬೇಕು ಅಂತೇಳಿ ಸಿದ್ದರಾಮಯ್ಯ ಹೊರಟಿದ್ದಾರೆ. ಅದರಲ್ಲಿ ಒಂದೆರಡು ಬದಲಾವಣೆಯನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ವೇಣುಗೋಪಾಲ್, ಸುರ್ಜೇವಾಲಾ ಜೊತೆಗೆ ಆ ರಾಹುಲ್ ಗಾಂಧಿ, ಸಿಎಂ, ಡಿಸಿಎಂ ಐದು ಜನ ಒಂದು ಸಭೆಯನ್ನ ಮಾಡಿ ಇವತ್ತು ಫೈನಲ್ ಮಾಡುವಂತ ಸಾಧ್ಯತೆಗಳಿದೆ. ಇದರ ಜೊತೆಗೆ ಇಪ್ಪತ್ತ್ ಮೂರು ನಿಗಮ ಮಂಡಳಿಗಳಿಗೆ ಇನ್ನೂ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ. ಅದರ ಬಗ್ಗೆ ಕೂಡ ಪಟ್ಟಿಯನ್ನ ಮುಖ್ಯಮಂತ್ರಿಗಳು ಕೊಂಡೊಯ್ದಿದ್ದಾರೆ. ಆ ಪಟ್ಟಿಯೂ ಕೂಡ ಆ ರಾಹುಲ್ ಗಾಂಧಿ ಅವರ ಒಪ್ಪಿಗೆಯನ್ನ ಪಡೆಯುವಂತ ಸಾಧ್ಯತೆಗಳಿದೆ. ಜೊತೆಗೆ ಪರಮೇಶ್ವರ್ ಅವರ ಒಂದು ಕಮಿಟಿಯನ್ನ ರಚನೆ ಮಾಡಿ ನಿಗಮ ಮಂಡಳಿಗಳಲ್ಲಿ ನಿರ್ದೇಶಕರ ಸ್ಥಾನಗಳನ್ನ ಭರ್ತಿ ಮಾಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷರು ಮುಂದಾಗಿದ್ರು. ಪರಮೇಶ್ವರ್ ಆ ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಸುಮಾರು ಏಳ್ನೂರು ಜನ, ಏಳ್ನೂರಕ್ಕೂ ಹೆಚ್ಚಿರುವಂತ ಒಂದು ಪಟ್ಟಿ ಡಿ ಕೆ ಶಿವಕುಮಾರ್ ಕೊಂಡೊಯ್ದಿದ್ದಾರೆ. ಆ ಪಟ್ಟಿಗೆ ರಾಹುಲ್ ಗಾಂಧಿ ಅವರ ಒಪ್ಪಿಗೆಯನ್ನ ಚರ್ಚಿಸಿ ಒಪ್ಪಿಗೆಯನ್ನ ಪಡೆಯುವಂತ ಸಾಧ್ಯತೆಗಳಿದೆ. ಇದು ಇವತ್ತಿನ ಮಹತ್ವದ ಸಭೆ. ಇದರ ಜೊತೆಗೆ ಆ ಸಿದ್ದರಾಮಯ್ಯ ಅವರು ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನ ಮುಂದುವರ್ಸಿದ್ದಾರೆ. ಆ ರಾಹುಲ್ ಗಾಂಧಿ ಅವರು ಸಭೆಯ ನಂತರ ಸಿದ್ದರಾಮಯ್ಯನವರಿಗೆ ಪ್ರತ್ಯೇಕ ಭೇಟಿಗೆ ಅವಕಾಶವನ್ನ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಆ ಸಂದರ್ಭದಲ್ಲೇ ಘಟಾನುಘಟಿ ನಾಯಕರ ವಿರುದ್ಧ ಸಿದ್ದರಾಮಯ್ಯ ಅವರು ಅಸಮಾಧಾನವನ್ನ ರಾಹುಲ್ ಗಾಂಧಿ ಅವರ ಮುಂದೆ ವ್ಯಕ್ತಪಡಿಸುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಅಸಮಾಧಾನ ಶಮನಕ್ಕೆ ಕುರಿತಂತೆ ರಾಜ್ಯದಲ್ಲಿ ನಿರಂತರವಾಗಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಶಾಸಕರ ಜೊತೆ ಒನ್ ಟು ಒನ್ ಸಭೆಯನ್ನು ನಡೆಸಿ ಅಭಿಪ್ರಾಯಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಇದು ಸ್ವತಃ ಹೈಕಮಾಂಡೇ ಕಳಿಸಿರುವಂತದ್ದು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ. ಆದ್ರೆ ಸಿದ್ದರಾಮಯ್ಯನವರ ಪ್ರಶ್ನೆ, ಆಕ್ಷೇಪ ಅಂದ್ರೆ ಆ ಶಾಸಕರ ಸಭೆಯನ್ನ ಕರೆಯುವಂತಹ ಹಕ್ಕು ಸಿಎಂ ಮಾತ್ರ ಇರುತ್ತೆ. ಆದ್ರೆ ಸುರ್ಜೇವಾಲಾ ಅವರು ಮಾಡ್ತಾ ಇರುವಂತಹ ಸಭೆಯಲ್ಲಿ ತಮ್ಮ ವಿರುದ್ಧವಾಗಿ ಎಲ್ಲೋ ಒಂದು ಕಡೆ ಪಿತೂರಿಯನ್ನ ಮಾಡದಂತೆ ಕಾಣಿಸ್ತಾ ಇದೆ ಅನ್ನುವಂತಹ ಅನುಮಾನಗಳು ಸಿದ್ದರಾಮಯ್ಯ ಅವರಿಗೆ ಇದೆ. ಡಿ ಕೆ ಶಿವಕುಮಾರ್ ಹಾಗೆ ಸುರ್ಜೇವಾಲಾ, ಖರ್ಗೆ ಅವರು ಸೇರಿ ಮೂರು ಜನ ಸೇರಿ ಈ ರೀತಿಯಾದಂತಹ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇರುವಂತಹ ಅನುಮಾನಗಳಿದೆ. ಹಾಗಾಗಿ ಇದರ ಬಗ್ಗೆ ನೀವು ಗಮನವನ್ನ ಹರಿಸಬೇಕು ಅಂತೇಳಿ ರಾಹುಲ್ ಗಾಂಧಿ ಅವರ ಮುಂದೆ ತಮ್ಮ ಆಕ್ಷೇಪವನ್ನ ಮುಂದಿಡುವಂತಹ ಸಾಧ್ಯತೆಗಳಿದೆ.
Okay
ಇದರ ಜೊತೆಗೆ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ, ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಪಟ್ಟಂತೆ ಮೂರು ಜನ ಒಂದು ಕಡೆ ಚಿತಾವಣೆಯನ್ನ ಮಾಡದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಆ ತಮ್ಮ ಆಪ್ತರ ಮೂಲಕ ಪದೇ ಪದೇ ಹೇಳಿಕೆಗಳನ್ನ ಕೊಡಿಸಿ ನಮ್ಮ ಸ್ಥಾನಕ್ಕೂ ಕೂಡ ಮುಜುಗರವನ್ನ ತರ್ತಾ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರಲ್ಲೂ ಕೂಡ ಗೊಂದಲಗಳನ್ನ ಮೂಡಿಸ್ತಾ ಇದ್ದಾರೆ ಅನ್ನುವಂತಹ ದೂರನ್ನ, ಅಸಮಾಧಾನವನ್ನ ರಾಹುಲ್ ಗಾಂಧಿ ಅವರ ಮುಂದೆ ಹೊರಹಾಕುವಂತ ಸಾಧ್ಯತೆಗಳಿದೆ.
okay Thank you Shivu ಡೀಟೇಲ್ಸ್ಗೆ.
ಸೌಖ್ಯ.